ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಲಂಟಾನ ಮತ್ತು ಅಕೇಶಿಯಾ ಅಂತಕ್ಕಂಥ ಸಸ್ಯ ಪ್ರಭೇದಗಳು ಸುದ್ದಿಯಲ್ಲದವ್ರಿ. ಯಾಕಂದರೆ ಅರಣ್ಯ ಸಚಿವರಾದ ಭೂಪೇಂದ್ರ ಯಾದವ್ ಅವರು ಭಾರತೀಯ ಅರಣ್ಯ ವರದಿ 2023ನ್ನು ಬಿಡುಗಡೆ ಮಾಡಿದರು. ಈ ವರದಿಯ ಪ್ರಕಾರ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಒಟ್ಟು ಅರಣ್ಯ ಪ್ರದೇಶ ಹೆಚ್ಚಾಗಿದೆ ಎಂದು ಹೇಳಲಾಗುತ್ತದೆ ರೀ. ಆದರೆ ಇಲ್ಲಿ ಹೆಚ್ಚಾದ ಅರಣ್ಯ ಪ್ರದೇಶ ಯಾವುದಂದ್ರೆ ಕಳೆ ಸಸ್ಯ ಪ್ರಭೇದಗಳು. ಅವು ಯಾವ್ಯಾವ ಅಂದರೆ ಲಂಟಾನ, ಅಕೇಶಿಯಾ, ತೀವ್ರಗಂಧಿ, ತಗಚೆ, ಉತ್ತರಾಣಿ. ಈ ಸಸ್ಯ ಪ್ರಭೇದಗಳು 2021ರ ವರದಿಯ ಪ್ರಕಾರ 2860 ಚದರ ಕಿಲೋಮೀಟರ್ಷ್ಟು ಹರಡಿದವ್ರಿ. ಪ್ರಸ್ತುತ 2023ರ ವರದಿಯ ಪ್ರಕಾರ 6219ರಷ್ಟು ಹರಡಿದವ್ರಿ. ಒಟ್ಟಾರೆಯಾಗಿ 2021ರಿಂದ 2023ರ ವರದಿಗೆ ಹೋಲಿಕೆ ಮಾಡಿದಾಗ 118%ರಷ್ಟು ಏರಿಕೆಯಾಗಿದೆ ರೀ. ಪ್ರಸ್ತುತ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಒಟ್ಟು ಅರಣ್ಯ ಪ್ರದೇಶದಲ್ಲಿ 16%ರಷ್ಟು ಈ ಕಳೆ ಸಸ್ಯ ಪ್ರಭೇದಗಳು ಕೂಡಿದವ್ರಿ. ಇದರಿಂದ ನಮ್ಮ ಸ್ಥಳೀಯ ಇರ್ತಕ್ಕಂಥ ಸಸ್ಯ ಪ್ರಭೇದಗಳು ನಾಶವಾಗುತ್ತಿವೆ. ಇದೇ ಥರದ ಹೆಚ್ಚಿನ ಮಾಹಿತಿಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. Thank you.